ನಮ್ಮ ಊರಿನ ಹತ್ತಿರವಿರುವ ಹಳೆಯ ಬಂಗಲೆಯ ಬಗ್ಗೆ ಎಷ್ಟೋ ಜನ ಕೆಟ್ಟ ಮಾತುಗಳನ್ನಾಡಿದ್ರೂ ನಾನು ಅವನ್ನು ನಂಬಿದಿರಲಿಲ್ಲ. ಭೂತ, ಆತ್ಮ, ಅತೀಂದ್ರಿಯ ಶಕ್ತಿ ಇವೆಲ್ಲ ಕೇವಲ ಕಲ್ಪನೆ ಅಂದೇನೋ ಭಾವಿಸಿದ್ದೆ. ಆದರೆ ಒಮ್ಮೆ ರಾತ್ರಿ ಆ ಬಂಗಲೆಯೊಳಗೆ ಕಾಲಿಟ್ಟ ಮೇಲೆ ನನ್ನ ಬದುಕೇ ಬದಲಾಗಿದೆ. ಬನ್ನಿ, ಆ ರಾತ್ರಿ ನಡೆದ ಘಟನೆಯ ಬಗ್ಗೆ ಹೇಳ್ತನಿ. ನಮ್ಮ ಊರಿನ ಹೊರವಲಯದಲ್ಲಿ ಎದ್ದು ಕಾಣುವ ಹಳೆಯ, ಬೃಹತ್ತಾದ ಬಂಗಲೆ ಇತ್ತು. ಬಹಳ ವರ್ಷಗಳ ಹಿಂದೆ ರಾಜಾ ಸ್ಮರಣ್ ಮತ್ತು ಅವನ ಕುಟುಂಬ ಅಲ್ಲಿ ವಾಸಿಸುತ್ತಿದ್ದರು. ಆದರೆ ಒಂದೇ ರಾತ್ರಿ ಅವರ ಕುಟುಂಬ ಸಂಪೂರ್ಣವಾಗಿ ನಾಪತ್ತೆಯಾಗಿತ್ತು. ಕೆಲವರು ಅವರು ಊರನ್ನು ಬಿಟ್ಟು ಹೋದರು ಅಂದರೆ, ಇನ್ನು ಕೆಲವರು ಅವರನ್ನು ರಾತ್ರಿಯ ಭೂತಗಳು ಹಿಡಿದು ಕೊಂಡು ಹೋದವು ಎಂದರು. ಇನ್ನು ಹಲವರು ಹೇಳಿದ್ದೇನು ಗೊತ್ತಾ? ರಾಜ ಸ್ಮರಣನ ಮಗಳು ರತ್ನ ಅದೇ ಬಂಗಲೆಯಲ್ಲಿ ಸಾಯಿತ್ತಂತೆ. ಆದರೆ ಆಕೆಯ ಆತ್ಮ ಇನ್ನೂ ಅಲ್ಲಿ ತಿರುಗಾಡುತ್ತಿದೆ ಎಂಬ ದಂತಕಥೆ ಹರಡಿತ್ತು. ನನಗೆ ಇಂತಹ ಭೂತ ಕಥೆಗಳನ್ನ ಕೇಳಿದರೆ ನಗಿಯೇ ಬರುತ್ತಿತ್ತು. ನಾನೇ ಹೋಗಿ ಬಂದು ಸತ್ಯಾಸತ್ಯತೆ ನೋಡುತ್ತೇನೆ ಎಂದು ನನ್ನ ಗೆಳೆಯರಿಗೆ ಸವಾಲು ಹಾಕಿದೆ. ರವಿವಾರ ರಾತ್ರಿ ತಿಂಗಳ ಬೆಳಕಿನಲ್ಲೇ ನಾನು ಬಂಗಲೆಯೊಳಗೆ ನುಗ್ಗಿದೆ. ಬಾಗಿಲು ಜಗ್ಗಿಕೊಂಡಂತೆ ದಿಢೀರ್ ಮುಚ್ಚಿತು. ನನ್ನ ಹೃದಯದ ಧಡಕ್ ಧಡಕ್ ನಾದವನ್ನ ಕೇಳಬಹುದಿತ್ತು. ಒಳಗೆಲ್ಲಾ ಧೂಳು, ಜೇಡರಜಾಲ, ನೆನೆಯಾದ ಗೋಡೆಗಳು, ನೆಲದಲ್ಲಿ ಕುಸಿದಿದ್ದ ಪೀಠೋಪಕರಣಗಳು. ತಕ್ಷಣ ಬೆಳಕನ್ನು ಹತ್ತಿಸಲು ಮೊಬೈಲ್ ಟಾರ್ಚ್ ಆನ್ ಮಾಡಿದೆ. ಮೊಬೈಲ್ ಬೆಳಕಿನಲ್ಲೇ ಮುಂದೆ ನೋಡಿದಾಗ ಏನೋ ಆಳವಾದ, ಕರಾಳ ಕಣ್ಣಿನ ಮೂಕ ದೃಷ್ಟಿ ನನ್ನನ್ನು ಚೂರು ಚೂರಾಗಿ ನೋಡುವಂತೆ ತೋಚಿತು. ನನ್ನ ಹೃದಯ ನಿಂತಂತಾಯಿತು. ಹೌದು, ಅದು ರತ್ನ. ಆಕೆಯ ಉಡುಗೆ ಹಾಳಾದ ನಿಲುವಂಗಿ, ಕೂದಲು ಗಾಳಿ ಬೀಸಿದಂತೆ ತೇಲುತ್ತಿದ್ದವು. ಅವಳ ಮುಖದಲ್ಲಿ ನೋವು, ಕೋಪ, ಆಕ್ರೋಶ ಮತ್ತು ಅಳಲು. ಅವಳು ನಿಧಾನವಾಗಿ ಮುಂದೆ ಬಂದಳು. ನಾನು ಓಡಬೇಕೆಂದು ಯೋಚಿಸಿದ್ದೆ, ಆದರೆ ಕಾಲು ಒಂದೇ ಜಾಗದಲ್ಲಿ ಅಂಟಿಕೊಂಡ ಹಾಗೆ. ಏಕೆ ಬಂದೆ? ಅವಳ ಗಂಭೀರ ಧ್ವನಿ ಗುಡಿಸಲು ತುಂಬಿತು. ನಾನು ಹೀಗೆ, ನಾನು ಕಿರಿಕಿರಿ ಸ್ವರದಲ್ಲಿ ಬಡಬಡಿಸಿದ್ದೆ. ಇಲ್ಲಿ ಯಾರಿಗೂ ಬರೋದು ಸಾಧ್ಯ ಇಲ್ಲ, ನಾನು ಮರಳಿಲ್ಲ. ನನ್ನ ಆತ್ಮವನ್ನು ಆ ಶಾಪ ಮಾಡಲಾಗಿಲ್ಲ. ಅವಳು ನಿಂತಳೇನು, ನನಗೆ ತಲೆ ತಿರುಗಿದ ಹಾಗೆ ಆಯಿತು. 3 ದಶಕಗಳ ಹಿಂದಿನ ಕಥೆ ನನಗೆ ನೆನಪಾಯಿತು. ರಾಜ ಸ್ಮರಣನ ಮಗಳ ಸಾವಿನ ರಹಸ್ಯ ಇನ್ನೂ ಅಡಗಿತ್ತೆ? ಯಾರೋ ಅವಳನ್ನು ಹತ್ಯೆ ಮಾಡಿದ್ದರೋ ಅಥವಾ ಅವಳ ಆತ್ಮ ಶಾಪಿತವಾಗಿತ್ತೋ? ನೀನು ಏನು ಮಾಡಲು ಬಯಸುತ್ತೀಯಾ? ನಾನು ಜೋರಾಗಿ ಕೇಳಿದೆ. ನನಗೆ ನ್ಯಾಯ ಬೇಕು. ಅವಳು ಅತ್ತಳು. ಆ ಕ್ಷಣದಲ್ಲಿ ಆಕೆಯ ದುಃಖವನ್ನು ಭಯವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಧೈರ್ಯ ನನಗಾಗಿತ್ತು. ನಾಳೆ ಬೆಳಗ್ಗೆ ನಾನು ಹಳೆಯ ದಾಖಲಾತಿಗಳನ್ನು ಹುಡುಕುವ ನಿರ್ಧಾರ ತೆಗೆದುಕೊಂಡೆ. ಅಲ್ಲಿ ನನಗೆ ಒಂದು ನಿಗೂಢ ಸತ್ಯ ಬಹಿರಂಗವಾಯಿತು. ರತ್ನಾವನ್ನು ಆಕೆಯ ನಂಬಿದ ಮಿತ್ರನೇ ಕೊಂದ ಎಂಬುದು ತಿಳಿದು ಆಶ್ಚರ್ಯವಾಯಿತು. ಕೂಲಂಕುಷವಾಗಿ ಪರಿಶೀಲಿಸಿದಾಗ ಆತ ರತ್ನಾಳನ್ನು ಪ್ರೀತಿಸುವುದಾಗಿ ನಂಬಿಸಿ ಮೋಸದಿಂದ ಕೊಲೆ ಮಾಡಿದ್ದ. ಆ ಮೋಸದ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಅವಳ ಆತ್ಮ ಕಾಯುತ್ತಿತ್ತು. ಇದನ್ನು ತಿಳಿದು ನನಗೆ ಅವಳಿಗೆ ಸಹಾಯ ಮಾಡಬೇಕು ಅಂದೇನಿಸಿತು. ಅಲ್ಲಿಂದ ಹೊರಬಂದ ನಾನು ಆ ಹಂತಕ ಯಾರೆಂದು ಕಂಡುಹಿಡಿಯಲು ಮುಂದಾದೆ. ಆಗ ತಿಳಿಯಿತು ಆತ ಇನ್ನೂ ಜೀವಂತವಾಗಿದ್ದಾನೆ, ಹಾಗೆ ಊರ ಹೊರಗೆ ಇರುವ ಪಾಳುಬಿದ್ದ ದೇವಸ್ಥಾನದಲ್ಲಿ ಇದ್ದಾನೆ ಎಂದು.
ಅವನನ್ನು ಹೇಗೋ ಮಾಡಿ ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ರತ್ನಾಳ ಮುಂದೆ ಕರೆದುಕೊಂಡು ಹೋದೆವು. ಆಕೆ ಅವನನ್ನ ಕಂಡ ಕೂಡಲೇ ಕೋಪದಿಂದ ಸೇಡು ತೀರಿಸಿಕೊಂಡಳು. ಈ ಬಾರಿ ಆ ಕೋಪಭರಿತ ಮುಖದಲ್ಲಿ ಶಾಂತಿ ಕಿರಣವಿತ್ತು. ನನಗೆ ನ್ಯಾಯ ಸಿಕ್ಕಿತು ಅಂದಳು. ಕ್ಷಣದಲ್ಲಿ ಅವಳ ರೂಪ ಜೋತುಬಿದ್ದ ತೋಗತಿಯಂತೆ ಹಾರಿ ಹೋದಂತಾಯಿತು. ಆಮೇಲೆ ಆ ಬಂಗಲೆಯಲ್ಲಿ ರತ್ನಳನ್ನು ಯಾರೂ ಕಾಣಲಿಲ್ಲ. ಈಗ ನಾನು ಭೂತ ಆತ್ಮ ಇಲ್ಲವೆಂದು ಯಾರ ಬಳಿಯೂ ವಾದ ಮಾಡುತ್ತಿಲ್ಲ.